ಇದೇ ಉತ್ತಮೆಂಟೇಜ್ ಹೇಳ್ಬೇಕು ಹೋದ್ರೆ ಅದ್ರ ಆಟಗಿತ್ತು ಹೇಳ್ಬೇಕು ಅಂದ್ರೆ ಇದ್ರಲ್ಲಿ ಬಾರಿ ಉತ್ತಮ ಆಗಿದೆ ಸರ್ ಎಂತ ಹೋಗ್ಲಿ ಜಳ್ಳ ಏನಾಗಲಿ ರೋಗ ಹೋಗ್ಲಿ ಏನೂ ಇಲ್ಲ ಸರ್ ಇದ್ರಲ್ಲಿ ಸುರೇಶ್ ಅಂತ ಬಂದು ಮೈಸೂರು ಜಿಲ್ಲೆ ಕೆರನಾಗರ ತಾಲೂಕು ಚಿಂಚುನಕಟ್ಟೆ ಹೋಬಳಿ ಸರ್ ನಾನು ಇವಾಗ ಚಿಲಿಕೆ ಮಾಡಿದ್ದೀನಿ ಇಲ್ಲಿ ಇದು ಬಂದು ನೋಡ್ಬೋದು ಇಲ್ಲಿ ಎಲ್ಲ ಪೂರನೇ ಎಲ್ಲ ಪೂರ ಚಿಲ್ಕೆ ಇದು ಸರ್ ಇದು ಯಾವ ರೀತಿ ಬಿತ್ತನೆ ಮಾಡಿದಾವಂದರೆ ಐವತ್ತೆರಡು ನೀರು ತೊಗೊಂಡು ನಾವು ಒಂದಿರಡು ಡಾಕ್ ಡಾಕ್ಟರ್ ಸಾಯಲ್ಸ್ ತಗೊಂಡು ಅದನ್ನು ನಾವು ಉನಿ ಹಾಕಿ ಮಿಕ್ಸ್ ಮಾಡಿ ಉನಿ ಹಾಕಿ ನಂತರ ಉನಿ ಹಾಕಿ ಮತ್ತೆ ತೊಗೊಂಡ್ ತಗೊಂಡು ಅದನ್ನು ಮತ್ತೆ ಮೊಳಕೆ ಮಾಡಿ ಬಿತ್ತನೆ ಮಾಡಿದ್ದೀವಿ ಇದನ್ನ ಸರ್ ಒಂದ್ ಎರಡ್ ಮೂರ್ ಸಲ ಫ್ರೈ ಮಾಡಿದ್ವಿ ಸಾಯಲ್ಲಾಟಿ ಗದ್ದೆ ಇದ್ರೆ ಇದೇ ಉತ್ಮ ಅಂತ ಸರ್ ಇಲ್ವ ಇಲ್ಲೇ ಸ್ವಲ್ಪ ಇಬ್ಬರ ಬೀಳ್ತಾರೆ ಅಂತ ಅನ್ಕೊಂಡಿದ್ದೀವಿ ಸರ್ ಇದು ಪರ್ಸೆಂಟೇಜ್ ಹೇಳಕ್ ಹೋದ್ರೆ ಅದ್ರಾಗ ಯಾವ್ ನಾಟಿಗೆ ಇದ್ರು ಹೇಳ್ಬೇಕು ಅಂದ್ರೆ ಪರ್ಸೆಂಟ್ ಪರವಾಗಿಲ್ಲ ಸರ್ ಇದರಲ್ಲಿ ಸೈನಪ್ಪಾ ಅಂದ್ರೆ ಸರ್ ನಮ್ಗೆ ಈಗ ನಾಟಿ ವಾ ನಾಟಿ ಆಳಿ ಎಲ್ಲ ಕಡ್ಜಿಲ್ಲ ಕಮ್ಮಿ ಏನಪ್ಪ ಅಂದ್ರೆ ಬೀನ್ ಬೀನ್ ಇದ್ ಮಾಡ್ಬಿಟ್ಟು ಚಳಿಕೆ ಮಾಡಿದ್ರೆ ಇದೇ ಉತ್ಮ ಹಾಳು ಕಮ್ಮಿ ಅಲ್ವಾ ಖರ್ಚು ಕಮ್ಮಿ ಅಲ್ವಾ ಇದೇನು ಪ್ರಾಬ್ಲಮ್ ಇಲ್ಲ ಡಾಕ್ಟರ್ ಸೈಲ್ ಮಾಡೋದ್ರಿಂದ ಬಾರಿ ಉತ್ತಮ ಆಗಿದೆ ಸರ್ ಎಂತ ರೋಗ ಆಗಿ ಜಳ್ಳ ಏನಿಲ್ಲ ಬೆಂಕಿ ರೋಗ ಆಗಲಿ ಏನೂ ಇಲ್ಲ ಸರ್ ಇದ್ರಲ್ಲಿ ನೀಟ್ ಆಗದೆ ಆಗಿದೆ ನೀಟಾಗದೆ ಬೆಳೆದ ನಮ್ ಇದೇ ಹಂಗೆ ಆಶ್ಚರ್ಯ ಆಗ್ತದೆ ಬೆಳೆದಲ್ಲ ಚಿಕ್ಕೆ ಅಲ್ಲ ಎಂತ ನಮ್ಗೆ ನಾಟಿ ಸಹ ಮಾಡಿ ಬೆಳಗ್ಗತಿಲ್ಲ ಅಷ್ಟ ನಮ್ ನಾಟಿ ನಾಟಿ ಮಾಡಿದ್ರೆ ನಮ್ಗೆ ಇಲ್ಲಾಂದ್ರೆ ಒಂದ್ ಹದಿನೆಂಟು ಸಾವಿರ ಖರ್ಚಾಯ್ತದೆ ಇದ್ ಮಾಡ್ತೀನಿ ಅಂದ್ರೆ ನನಗೆ ಈಗ ಗೊಬ್ಬರದಿಂದ ಇದ್ದ ಸರ್ ನಮ್ಗೆ ಹಿಂದೆ ಏಳು ವರ್ಷ ಎಂಟು ಸಲ ಖರ್ಚಾಗುತ್ತೆ ಅಷ್ಟೇ ಗೊತ್ತಿ ನಮ್ಗೆ ಇಲ್ಲ ಒಂದು ದಸರಾ ಉಳಿದ ಸರ್ ಇದ್ರ ಬಗ್ಗೆ ನಾವು ಏನ್ ಹೇಳಬೇಕು ಅಂತಂದ್ರೆ ರೈತರು ರೈತರಿಗೆ ಇದೇ ರೀತಿ ಮಾಡ್ಬೇಕು ಅಂತ ನಾವು ಕೇಳ್ಕೊತೀವಿ ಇದರಲ್ಲಿ ಖರ್ಚು ಕಮ್ಮಿ ಇದರಲ್ಲಿ ಖರ್ಚು ಕಮ್ಮಿ ಆರು ಖರ್ಚು ಕಮ್ಮಿ ಅದರಿಂದ ಈಗ ಪಟ ಊದಿ ನಾವು ಇದೆಲ್ಲ ಮಾಡಕ್ ಆಗೋದಿಲ್ಲ ಇದನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಅಂತಂದ್ರೆ ನಮ್ಮ ಕೆತ್ತರ್ ಮಾೇ ಅವರಿದ್ರು ಅವ್ರ ಇನ್ಫರ್ಮೇಶನ್ ತಗೊಂಡು ನಾವು ಇದನ್ನ ಯಾವ ರೀತಿ ಮಾಡ್ಬೇಕು ಅಂತ ನಾವು ಹೇಳಿ ತಗೊಂಡು ಕೇಳ್ಕೊ ಬಂದಿ ಇದನ್ನ ಮಾಡಿದ್ವಿ ನಾವು ಅವ್ರ ಡಾಕ್ಟರ್ ಸಾಯಲ್ ಅಂತ ಒಂದು ಔಷಧಿ ಇತ್ತು ಇದನ್ನ ನಾವು ಫ್ರೇ ಮಾಡಿದ್ದೇನೆ ನಾವು ಇದ್ರ ಬೆಳೆದಿದ್ದೀವಿ ನೀವು ರೀತಿ ಬೆಳಿಬೇಕು ಅಂತ ಅವ್ರ ರೈತಲ್ಲಿ ಮನವಾಗಿ ಕೇಳ್ಕೊತೀವಿ